Welcome back to my channel. Ashtami ತಿಥಿ ಆಗಿರೋದ್ರಿಂದ ತುಂಬ ಶಕ್ತಿಯುತವಾದ ಒಂದು ದಿನ. ಈ ದಿನ ಎರಡು ಪರಿಹಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು, ಇಲ್ಲ ಎರಡೂ ಮಾಡ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಎರಡೂ ಕೂಡ ಮಾಡ್ಕೊಳ್ಬಹುದು. ನಾನು ಹೇಳಿದ್ದೀನಿ, ಪಂಚಮಿ ತಿಥಿಯಷ್ಟೇ ವಿಶೇಷವಾದ ಅಷ್ಟಮಿ ತಿಥಿ ಕೂಡ ಇರೋದ್ರಿಂದ ಪಂಚಮಿ ಪೂಜೆ ಯಾರೆಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ವೋ ಕಾರಣಾಂತರಗಳಿಂದ ಅವರು ತಪ್ಪದೇ ನೀವು ಈ ಅಷ್ಟಮಿ ದಿನ ಮಾಡ್ಕೊಳ್ಬಹುದು. ಈ ದಿನ ಅಷ್ಟಮಿ ಹಾಗೆ ಶನಿವಾರ ಎರಡೂ ವಿಶೇಷತೆ ಇರೋದ್ರಿಂದ ಏಲ ಸುಗಂಧ ಮಾಲ ಅಂತ ಕರಿತೀವಿ. ತುಂಬ ವಿಶೇಷವಾಗಿ ತುಂಬ ಶಕ್ತಿಯುತವಾದ ಒಂದು ಹಾರ ಸ್ನೇಹಿತರೆ. ಇದಕ್ಕೂ ಮುಂಚೆ ಇಲ್ಲಿ ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ನಾನು ಪಂಚಮಿ ಪೂಜೆ ಮಾಡೋದ್ರಿಂದ ತುಂಬ ತುಂಬ ಒಳ್ಳೆಯದಾಗಿದೆ. ನಾನು ಸಂಜೆ ಪೂಜೆ ಪಂಚಮಿ ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀನಿ, ಆದರೆ ಮುಂಚೆನೇ ತಾಯಿ ಅಂದರೆ ಪೂಜೆಗೆ ಮುಂಚೆನೇ ಅಮ್ಮ ಒಳ್ಳೇದು ಮಾಡ್ತಾರೆ ಅಮ್ಮನವರು ನನಗೆ ಸಿಸ್ಟರ್ ಅಂತ ಹೇಳಿದ್ದಾರೆ. ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ವಿಶೇಷ ದಿನಗಳು ಅನ್ನೋದು ಇದಕ್ಕೆ ಸ್ನೇಹಿತರೆ, ನಾವು ಪ್ರತಿನಿತ್ಯ ಮಾಡುವ ಪೂಜೆಗಳಿಗೂ ಹೇಳಿಕೊಳ್ಳುವ ಮಂತ್ರಗಳಿಗೂ ಹಾಗೆ ಈ ಈ ರೀತಿ ಪರ್ವದಿನಗಳಿಗೂ ತುಂಬ ಶಕ್ತಿ ಇರುತ್ತೆ, ವ್ಯತ್ಯಾಸ ಕೂಡ ಇರುತ್ತೆ ಅಂತ. ನೀವು ಏನಾದರೂ ಬಹುಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ಕೆಲಸಗಳಾಗಬೇಕು, ಇದನ್ನು ನಾವು ಮಾಡಲೇಬೇಕು ಅನ್ನೋದು ನಿಮಗೆ ಮನಸ್ಸಲ್ಲಿದ್ದರೆ ಅದು ಮಾತ್ರ ಸಾಕಾಗಲ್ಲ. ಅದರಷ್ಟೇ ಶ್ರದ್ಧಾ, ಭಕ್ತಿ ಹಾಗೆ ತಾಳ್ಮೆ ಇವೆಲ್ಲ ಇರಬೇಕು. ಇದೆಲ್ಲ ಇದ್ದರೆ ನೀವು ಮಾಡಿಕೊಳ್ಳೋ ಕೆಲಸದಲ್ಲಿ ಈ ಪರಿಹಾರಗಳಲ್ಲಿ ಜಯ ನಿಮ್ಮದೇ ಆಗುತ್ತೆ. ಹೇಲ ಸುಗಂಧ ಮಾಲ ಅಂತ ತಿಳಿಸ್ದೆ ನಾನು. ಏಲಕ್ಕಿಯಿಂದ ಮಾಡುವ ಹಾರವನ್ನು ನಾವು ಹೇಲ ಸುಗಂಧ ಮಾಲ ಅಂತ ಕರಿತೀವಿ. ತುಂಬ ಸುಗಂಧಭರಿತವಾದ ವಸ್ತು ಆಗಿರೋದ್ರಿಂದ ಇದು ಮಹಾವಿಷ್ಣು ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ವಸ್ತು ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ವಿಷ್ಣುವಿನ ಮತ್ತೊಂದು ಅವತಾರ ಕೂಡ ವಾರಾಹ ಆಗಿರೋದ್ರಿಂದ ಆ ವಾರಾಹಿ ದೇವಿಯ ಹೆಸರಲ್ಲಿ ನಾವು ಮಾಡುವ ಪೂಜೆಗಳು ತುಂಬ ವಿಶೇಷವಾಗಿರುತ್ತೆ. ನಿಮಗೆ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಲ್ಲ ಅನ್ನೋರು ಮನೆಯಲ್ಲಿ ವಿಷ್ಣು ದೇವರ ಫೋಟೋ, ವೆಂಕಟೇಶ್ವರ ಸ್ವಾಮಿ ಅಂತ ಹೇಳ್ತೀವಿ, ಆ ಸ್ವಾಮಿಯ ಫೋಟೋ ಇದ್ರೂ ನೀವು ಈ ಹಾರನ ಹಾಕಬಹುದು. ಈ ಹಾರನ ಯಾವ ಥರ ಮಾಡೋದು ಅನ್ನೋದು ಇದರಲ್ಲೇ ತಿಳಿಸ್ತೀನಿ.
ಒಂದು ಇಪ್ಪತ್ತು ಮೂವತ್ತು ಸೆಕೆಂಡು ನೀವು ಏಲಕ್ಕಿ ಇಪ್ಪತ್ನಾಲ್ಕು ಇರಬೇಕು, ಕ್ಲೀನಾಗಿ ಕೌಂಟ್ ಮಾಡಿಕೊಂಡು ನೀರಲ್ಲಿ ಒಂದು ಇಪ್ಪತ್ತು ಮೂವತ್ತು ಸೆಕೆಂಡು ಹಾಕಿಬಿಟ್ಟು ತೆಗೆದುಬಿಡಿ, ಸಾಫ್ಟ್ ಆಗುತ್ತೆ. ಬಿಳಿ ದಾರನ ತಗೊಂಡು ತೇವ ಮಾಡಿಕೊಂಡು ಸ್ವಲ್ಪ ಅರ್ಶಿನ ಹಚ್ಚಿದ್ರೆ ಅರ್ಶಿಣದ ದಾರ ಆಗುತ್ತೆ. ಸೂಜಿ ತಗೊಂಡು ನೀವು ಹೂವು ಪೋಣಿಸ್ತೀವಲ್ವ, ಆ ರೀತಿ ನೀವು ಈ ಇಪ್ಪತ್ನಾಲ್ಕು ಏಲಿ ಏಲಕ್ಕಿನ ತಗೊಂಡು ಪೋಣಿಸ್ಬೇಕಾಗುತ್ತೆ. ಪೋಣಿಸ್ಬಿಟ್ಟು ಯಥಾವತ್ತಾಗಿ ದೇವ್ರಿಗೆ ಫೋಟೋ ವಿಗ್ರಹ ವಾರಾಹಿ ದೇವಿ ಇದು ಇಲ್ಲಾಂದರೆ ವೆಂಕಟೇಶ್ವರ ಸ್ವಾಮಿಗೆ ನೀವು ಈ ಹಾರನ ಏರಿಸಿ. ಇದನ್ನ ಹಾಗೆ ನೀವು ಪ್ರತಿ ಶನಿವಾರ ಮಾಡ್ತೀವಿ ಅನ್ನೋದಾದರೂ ತಪ್ಪದೇ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಈ ಹದಿನೈದು ದಿನಕ್ಕೊಮ್ಮೆ ಅಷ್ಟಮಿ ಬರುತ್ತೆ, ಅಷ್ಟಮಿ ದಿನ ಕೂಡ ನೀವು ತಪ್ಪದೇ ಬದಲಾಯಿಸ್ಕೊಳ್ಬಹುದು. ಇದನ್ನ ಈ ಹಾರನ ಬದಲಾಯಿಸಬೇಕು ಅಂದರೆ ಈ ಹಳೇದಾಗಿರೋದನ್ನ ತೆಗೆದು ಒಂದು ಮನೆಯಲ್ಲಿ ಆ ಹಾರನ ಹಾಗೆ ಎತ್ತಿಡಿ. ಈ ರೀತಿ ಎಂಟು ಶನಿವಾರನಾದರೂ ಮಾಡಿ ಅಥವಾ ಎಂಟು ಅಷ್ಟಮಿನಾದರೂ ಮಾಡಿ, ಆ ಎಂಟೂ ಒಂದು ಕಡೆ ಸೇರಿಸಿ ಇಡಿ ಸ್ನೇಹಿತರೆ. ನೀವು ಈ ರೀತಿ ಸಂಕಲ್ಪ ಮಾಡಿಕೊಂಡು ಮನೆ ಆಗಬೇಕು, ನಾವು ಹಣಕಾಸು ಚೆನ್ನಾಗಿ ದುಡಿಬೇಕು, ವ್ಯಾಪಾರ ನಮಗೆ ಚೆನ್ನಾಗಿ ಆಗಬೇಕು, ಏನು ಸಂಕಲ್ಪ ಮಾಡ್ಕೊಳ್ತೀರೋ ಅದು ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ. ಈ ಎಂಟು ಅಷ್ಟಮಿಗಳು ಮಾಡಿಕೊಳ್ಳುವಾಗ ಅಥವಾ ಎಂಟು ವಾರ ನೀವು ಮಾಡಿಕೊಳ್ಳುವಾಗಲೇ ನಿಮಗೆ ಆ ಒಂದೊಂದು ಹಾರನೂ ನೀವು ಸೇರಿಸಿ ಇಡ್ತಾ ಇರ್ತೀರ. ತೆಗೆದು ಬೇರೆ ಬೀರುವ ಹತ್ರನೋ ಮತ್ತಿನ್ನೆಲ್ಲೋ ಒಂದು ಪ್ರದೇಶದಲ್ಲಿ ಇಡಿ. ಆಮೇಲೆ ಎಂಟು ಆದಮೇಲೆ ಅದನ್ನು ನೀವು ನಿಮಗೆ ಯಾವಾಗಾದರೂ ಎಲ್ಲಾದರೂ ದೇವಸ್ಥಾನಗಳ ಹತ್ತಿರ ಎಲ್ಲಾದರೂ ಪರವಾಗಿಲ್ಲ ಹೋಮ ಮಾಡ್ತಾಯಿದ್ರೆ ಅದನ್ನು ತಗೊಂಡೋಗಿ ಅದ್ರ ಒಳಗಡೆ ಹಾಕೋದಕ್ಕೆ ಅವ್ರ ಕೈಗೆ ಕೊಟ್ಬಿಡಿ. ಅಂದರೆ ನಿಮ್ಮ ನೀವು ಎಂಟು ವಾರ ಅಥವಾ ಎಂಟು ಅಷ್ಟಮಿ ಮಾಡ್ತೀರಲ್ವ, ಅದು ಮಾತ್ರ ಲೆಕ್ಕಕ್ಕೆ ತೆಗೆದುಕೊಳ್ಳಿ. ಆಮೇಲೆ ಯಾವಾಗ ನಿಮಗೆ ಹೋಮ ಎಲ್ಲಿ ಮಾಡ್ತಾರೋ ಅಲ್ಲಿವರೆಗೂ ನಿಮ್ಮ ಮನೆಯಲ್ಲೇ ಇಟ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಅಂದರೆ ನೀವು ಮಾಡುವವರೆಗೂ ಮಾತ್ರ ಅದನ್ನು ಕೌಂಟ್ಗೆ ತಗೊಳ್ಳಿ. ನಾವು ಮತ್ತೆ ಹೋಮಕ್ಕೆ ಹಾಕ್ಲೇ ಇಲ್ಲ ಅಲ್ವಾ ಅಂತಂದ್ಬಿಟ್ಟು ಅದನ್ನು ಮತ್ತೆ ಮನಸ್ಸಿಗೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಮಾಡುವವರೆಗೂ ಮಾತ್ರ. ಹೋಮಕ್ಕೆ ಹಾಕೋದು ಅಷ್ಟೊಂದು ಲೆಕ್ಕಕ್ಕೆ ಬರಲ್ಲ. ಇದನ್ನು ಲೆಕ್ಕಕ್ಕೆ ಇಟ್ಕೊಂಡು ನೀವು ಕ್ಲೀನಾಗಿ ವಿಡಿಯೋನ ಕೇಳಿಸ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಆದಮೇಲೆ ನೋಡಿ, ಇಲ್ಲಿ ಮಂತ್ರ ಕೂಡ ತಿಳಿಸ್ತಾ ಇದ್ದೀನಿ ನಾನು. ತುಂಬ ಶಕ್ತಿಯುತವಾದ ಮೂಲ ಮಂತ್ರ ಆಗಿರೋದ್ರಿಂದ ತಾಯಿಯ ಓಂ ಪಂಚಮಹಿಷೇ ನಮಃ, ಓಂ ದಂಡನಾಥೈ ನಮಃ, ಓಂ ಸಂಕೇತಾಯ ನಮಃ, ಓಂ ಸಮಯೇಶ್ವರೈ ನಮಃ, ಓಂ ಸಮಯ ಸಂಕೇತಾಯ ನಮಃ ಅಂತ ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಎಷ್ಟು ವಿಶೇಷವಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.